ನಾನು ಪ್ರಜ್ಞಾನ್ ಸ್ಕೂಲಿಗೆ ಹೊರಟಿದ್ದೀನಿ. 1:30ಗೆ ನನಗೆ ಮೀಟಿಂಗ್ ಇರೋದು. 1:30 ಅಂದರೆ ಬರುವಾಗೆಲ್ಲ ಸ್ವಲ್ಪ ಆಚೆ ಈಚೆ ಆಗ್ತದೆ ಟೈಮ್. ಹಾಗೆ ನಾನು ಫಸ್ಟ್ ದೇವಸ್ಥಾನಕ್ಕೆ ಹೋಗ್ತೀನಿ, ಅಲ್ಲಿಂದ ಪೂಜೆ ಮಾಡಿಸ್ಕೊಂಡು ಮತ್ತೆ ಸೀದಾ ಸ್ಕೂಲಿಗೆ ಹೋಗ್ತೀನಿ. ಇವಾಗ ಟೈಮ್ ಬಂದು 12:30 ಆಯಿತು. ಮಳೆ ಸ್ವಲ್ಪ ಬಂತು, ಹಾಗಾಗಿ ಇವಾಗ ಹೊರಟಿದ್ದೀನಿ. ನೋಡುವ, ಅಲ್ಲಿ ಹೋದ್ರೆ ಆಡೆ ವಿಡಿಯೋ ಮಾಡ್ತೀನಿ.
ಹಾಗೆ ಪ್ರಾಗ್ಯ ನಾನು ಇವತ್ತು ಸ್ಕೂಲ್ ಬಸ್ಸಲ್ಲಿ ಕಳಿಸಿಲ್ಲ, ನಾನೇ ಕರ್ಕೊಂಡು ಬಂದೆ. ಹಾಗೆ ಬರುವಾಗ ಅವಳನ್ನೊಂದು ಹೋಟೆಲಿಗೆ ಕರ್ಕೊಂಡೋಗಿ, ಅವಳಿಗೆ ಬನ್ಸ್ ಅಂದರೆ ಇಷ್ಟ, ಹಾಗೆ ಒಂದು ಸಿಂಗಲ್ ಬನ್ಸ್ ತೊಗೊಂಡು ತಿಂದ್ಕೊಂಡು ಬಂದ್ವಿ ಸೀದಾ ಮನೆಗೆ.
ಇವತ್ತು ಪ್ರಾಗ್ಯಂದು ಪಿಕ್ನಿಕ್, ಹಾಗೆ ಬಿಡೋಕ್ಕೆ ಹೋಗ್ತಾ ಇದ್ದೇನೆ ಸ್ಕೂಲಿಗೆ. ಬಿಟ್ಬಿಟ್ಟು ನಾನು ರಿಟರ್ನ್ ಬರಬೇಕು. ಹಾಗೆ ಆಫ್ಟರ್ನೂನ್ ಹೋಗಿ ವಾಪಸ್ ಕರ್ಕೊಂಡು ಬರಬೇಕು. 8:30ಗೆ ಅಲ್ಲಿರ್ಬೇಕಂತ ಹೇಳಿದ್ದಾರೆ. 8:15 ಆಯಿತು ಟೈಮ್ ಬಂದು. ಒಂದು ದೋಸೆ ಮಾಡಿ ತಿನ್ಸ್ಕೊಂಡು ಹೊರಟಿದ್ದೀನಿ. ಸ್ನ್ಯಾಕ್ಸ್ ಎಲ್ಲ ಉಂಟು ಅವಳಿಗಲ್ಲೇ. ಅದೇ ಟೈಮಲ್ಲಿ ಮಳೆ ಕೂಡ, ಬೆಳಗ್ಗೆ ಮಳೆ ಶುರುವಾಗಿದೆ. ಪಿಕ್ನಿಕ್ ಎಲ್ಲ ಮಳೆ. ಹಾಯ್ ಮಾಡು. ಪಿಕ್ನಿಕ್ ಹೋಗೋದು ಫುಲ್ ಖುಷಿ. ಜಾಗ್ರತೆ.
ಆಲ್ಮೋಸ್ಟ್ ಟೈಮ್ ಬಂದು 9:30 ಆಗ್ತಾ ಬಂತು. ಇವಾಗ ಮಕ್ಕಳನ್ನೆಲ್ಲ ಹೊರಗಡೆ ಕೂರಿಸಿದ್ದಾರೆ. ಹಾಗೆ ನಾನು ಬಾಯ್ ಮಾಡಿಬಿಟ್ಟು ಸೀದಾ ಹೊರಗಡೆ ಬಂದು ನಿಂತ್ಕೊಂಡೆ.
ಹಿಂದ್ಗಡೆ ಕೂತ್ಕೊಂಡಿದ್ದಾರೆ. ಪ್ರಾಗ್ಯನ ಬಿಟ್ಟು ಬಂದವಳು 10 o'clockಗೇನೋ ಮನೆಗೆ ಬಂದೆ ನಾನು. ಬರುವಾಗಲೇ ನಂಗೆ ಫುಲ್ ಹಸಿವೆ ಆಗ್ತಾ ಇತ್ತು. ಬೆಳಗ್ಗೆ ತಿಂಡಿ ತಿಂದ್ಕೊಂಡು ಹೋಗಿರ್ಲಿಲ್ಲ, ಹಾಗೆ ಹೋಗಿದ್ದಲ್ಲ. ಬಂದವಳು ತಿಂಡಿ ಎಲ್ಲ ಮಾಡಿ, ಆಮೇಲೆ ನಿನ್ನೆ ಆ್ಯಕ್ಚುಲಿ ನಾನು ವಿಡಿಯೋ ಹಾಕೋದು ನಿನ್ನೆ ಇತ್ತು, ನಿನ್ನೆ ಎಡಿಟಿಂಗ್ ಮಾಡೋಕ್ಕಾಗಿಲ್ಲ. ಹಾಗೆ ಇವತ್ತು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ, ಮತ್ತು ಒಂದು 2 ಡೇಸ್ ಸ್ಕೂಲ್ ರಜೆ ಇದೆಯಲ್ಲ, ಹಾಗಾಗಿ ಸ್ಕೂಲ್ ಬ್ಯಾಗ್ಸ್ ಎಲ್ಲ ವಾಶ್ ಮಾಡೋಕ್ಕೆ ಹಾಕಿದೆ. ಇವಾಗ ಸಾಂಬಾರು ಮಾಡೋಕ್ಕೆ ಬಂದೆ. ಎಂಥ ಸಾಂಬಾರು ಮಾಡಿ, ಇವತ್ತು ಫ್ರೈಡೇ ಅಲ್ಲ, ಹಾಗಾಗಿ ಬೇಳೆ ಸಾರು ಮಾಡುವ ಅಂತೇಳಿ, ನಾಳೆ ಎಂತಾದರೂ ಬೇರೆ ಮಾಡುವ, ನಾನ್ ವೆಜ್ ಏನಾದರೂ ಅಂತ ಇವತ್ತು ಬೇಳೆ ಸಾರು ಮಾಡುವ ಅಂತ ಹೇಳಿ ಬೇಳೆ ಕೂಗಿಸಿ ಇಟ್ಟಿದ್ದೀನಿ. ಇನ್ನು ರಿಟರ್ನ್ ಪ್ರಾಗ್ಯನ ಕರ್ಕೊಬರಕ್ಕೆ ಹೋಗ್ಬೇಕು. 4:30 ಹೇಳಿದ್ದಾರೆ, ಲೇಟ್ ಆಗುತ್ತೆ. ಆಲ್ರೆಡಿ ಹೋಗುವಾಗಲೇ ಲೇಟ್ ಆಗಿತ್ತು. ಸೊ ಹೋಗಬೇಕು. ನಿದ್ದೆ ಬೇರೆ ಬರ್ತಾ ಇದೆ ನನಗೆ, ಯಾಕಂದರೆ ಡೈಲಿ ಬಿಗ್ ಬಾಸ್ ನೋಡೋದ್ರಿಂದ ಒಂಚೂರು ಲೇಟೇ ಆಗ್ತಿದೆ ಮಲಗೋದು. ಒಂಥರ ನೋಡಿದ್ರೆ ಅಡಿಕ್ಟ್ ಆಗ್ಬಿಡ್ತೀವಿ, ನೋಡಿಲ್ಲ ಅಂದರೆ ಸರಿ ಆಗಲ್ಲ. 11 ಗಂಟೆ ಆಗ್ತದೆ. ಬೆಳಿಗ್ಗೆ ಹೋಗುವಾಗ ಮಳೆ ಬಂತಾಯ್ತಾ, ನಾನು ಅನ್ಕೊಂಡೆ ಮಳೆ ಬರ್ತದೆ, ಮತ್ತೆ ಬಿಸಿಲು. ಈಗ ನೋಡಿ ಮಳೆ ಬಂತು. ನಾನು ಕೊಡೆ ಬೇರೆ ತಕೊಂಡು ಹೋಗಿದ್ದೆ, ಆದ್ರೆ ಬೇಡ ಅಂತ ಕೊಟ್ಟು ಕಳಿಸಿಲ್ಲ. ಮಕ್ಕಳೆಲ್ಲ ನೆಂದುವ ಅಂತ. ಮಳೆ ಇವಾಗ ಬರ್ತಾ ಇದೆ ನೋಡಿ ಮಿಡಲಲ್ಲಿ, ಇವಾಗ ಮಳೆ ಶುರು ಆಯ್ತು. ಈಗ ಬೇಗ ಬೇಗ ಒಂದು ನಾನು ಸಾಂಬಾರು ಮಾಡಿಕೊಂಡು ಮತ್ತೆ ಊಟ ಎಲ್ಲ ಆದಮೇಲೆ ಮತ್ತೆ ನಾನು ವ್ಲಾಗ್ ಮಾಡ್ತೀನಿ. ಸ್ವಲ್ಪ ನಿದ್ದೆ ಬರುವಾಗ ಆಗ್ತಿದೆ, ಕಣ್ಣು ಮುಚ್ಚಿ ಮುಚ್ಚಿ ಹೋಗ್ತಿದೆ. ವಿಡಿಯೋ ಎಡಿಟಿಂಗ್ ಇಲ್ಲ ಅಂದರೆ ನಿದ್ದೆ ಮಾಡ್ಬೋದಾಗಿತ್ತು. ಎಡಿಟಿಂಗ್ ಇತ್ತಲ್ಲ, ಹಾಗಾಗಿ ಸುಮಾರು ಹೊತ್ತು ಅದೇ ಟೈಮ್ ತಗೊಳ್ತೀನಿ. ಇನ್ನು ಬಟ್ಟೆ ಕೂಡ ವಾಶ್ ಮಾಡ್ಲಿಕ್ಕೆ ಉಂಟು. ಇನ್ನು 4:30 ಮೇಲೆ ಅವಳನ್ನು ಕರ್ಕೊಬರಕ್ಕೆ ಹೋದರೆ ಬರುವಾಗಲೇ 6 ಮೇಲೆ ಆಗ್ತದೆ. ಇನ್ನು ಬಂದು ಮತ್ತೆ ಅದೇ ಸರಿ ಆಗ್ತದೆ, ಪುರ್ಸೊತ್ತಿ ಸಿಗಲ್ಲ ಮತ್ತೆ. ಓಕೆ, ನಾನು ಫಸ್ಟ್ ನಾನು ಒಳ್ಳೆ ನಿದ್ದೆ ಮಾಡುವ ಅಂತ ಅನ್ಕೊಂಡೆ. ಒಂದು 4:30ವರೆಗೆ ನಿದ್ದೆ ಮಾಡಿ ಮತ್ತೆ ಅಷ್ಟೊತ್ತಿಗೆ ಅವಳು ಬರ್ತಾಳಲ್ಲ, ಹೋಗಿ ಕರ್ಕೊ ಬರುವ ಅಂತ ಅನ್ಕೊಂಡೆ. ನೋಡಿದರೆ ಮೊಬೈಲ್ ನೋಡ್ತೀನಿ, ಇನ್ನು 15 ಮಿನಿಟ್ಸಲ್ಲಿ ಸ್ಕೂಲ್ ರೀಚ್ ಆಗುತ್ತೆ ಅಂತ ಇತ್ತು. ಸೊ ಹಾಗಾಗಿ ಈಗ ಫಟಾಫಟ್ ರೆಡಿ ಆಗಿದ್ದೀನಿ. ಬೆಳಿಗ್ಗೆ ಹಾಕ್ಕೊಂಡಿದ್ದೆ ಡ್ರೆಸ್ ಅದನ್ನೇ ಹಾಕ್ಕೊಂಡಿದ್ದೀನಿ. ಟೈಮ್ ಆಗಿದೆ, ಪರವಾಗಿಲ್ಲ. ಗೇಟಿಂದ ಏನು ಹೊರಗೆ ಬಿಡಲ್ಲ ಮಕ್ಕಳನ್ನು, ಗೇಟ್ ಒಳಗೆ ಇರ್ತಾರೆ. ಹಾಗಾಗಿ ಹೋಗುವ ಬೇಗ ಬೇಗ, ಸಾಕಾಗಿರ್ತದಲ್ಲ. ಸೀದಾ ಮನೆಗೆ ಬರಬೇಕು. ಅಲ್ಲಿ ಪಾರ್ಕಲ್ಲಿ ಆಟ ಆಡೋದು. ನೀನು ಇವತ್ತು ಪಿಕ್ನಿಕ್ಕಿಗೆ ಹೋದಿದ್ದಲ್ಲ, ಅಷ್ಟೊತ್ತು ಆಟ ಆಡ್ಕೊಂಡು ಬಂದಿದ್ದಾಳೆ, ಮತ್ತೆ ಪಾರ್ಕಿಗೆ ಹೋಗ್ತಾಳೆ ಆಟ ಆಡೋಕ್ಕೆ. ಇವಾಗ ಮೈ ತುರಿಸ್ತಾ ಉಂಟಂತೆ, ಕಂಬಳಿ ಹುಳ ಅಂತ ತಾಗಿತ್ತಂತೆ ಅಲ್ಲಪ್ಪಾಕಿ. ಅವಳಿಗೆ ಮೈ ತೋರಿಸೋದಲ್ಲ, ನನಗೂ ಮೈ ತೋರಿಸಲ್ಲ. ಮೈಸೂರಲ್ಲಿ ಪಾರ್ಕಿಗೆ ಹೋದಾಗಲೂ ಹಾಗೆ ಆಗಿತ್ತು, ಮೈ ತೋರ್ಸೋಕೆ ಶುರುವಾಗಿತ್ತು ನಂಗೆ ಅವತ್ತಿನೇ. ಬರಬೇಕಾದ್ರೆ ಅಲ್ಲಿ ಕಂಬಳಿ ಹುಳ ಇತ್ತಂತ ಪಾರ್ಕಲ್ಲಿ, ಅದೇ ತಾಗಿದ್ದು, ಅದಕ್ಕೇನೆ ಮೈ ತೋರಿಸ್ತಾ ಇದ್ದಿದ್ದು. ಕಳ್ಸಿದ್ರ ಟೀಚರಾ?
ನನ್ನ ಫೋಟೋ ಎಲ್ಲ
ಮಿತುಷ ನಮ್ಮ ಕಾಲ್ ಮಾಡಿದ್ರು, ನಿಮ್ಮ ಗ್ರೂಪಲ್ಲಿ ಫೋಟೋ ಹಾಕಿದ್ರಂತೆ, ನಿಮ್ಮ ಫೋಟೋನೇ ಕಾಣ್ತಾ ಇಲ್ಲ ಅಂತ.
ಹಾಂ, ನಾವು ಆಚೆ ಆಚೆ ದೂರ ದೂರ ಇದ್ವಲ್ಲ.
ಗಂಟೆ ಬಂದು 5 ಗಂಟೆ,
ಎಲ್ಲ
ಅರ್ಧ ಗಂಟೆ ಬೇಗ ಬರ್ಬೋದಾಗಿತ್ತು. ನೀನು ಹೋಗಿ ಮತ್ತೆ ರಿಟರ್ನ್ ಪಾರ್ಕಿಗೆ ಹೋಗಿ ಆಟ ಆಡ್ತಿದ್ಯಲ್ಲ.
ನಿಮಗೆ ಒಂದೊಂದು
ತೋರ್ಸು ಅಪ್ಪು, ಓಡ್ತಿದ್ಯಾ ಈಗ? ಪಿಕ್ನಿಕ್ ಹೇಗಾಯ್ತು ಪ್ರಗ್ಯಾ?
ಚೆನ್ನಾಗಾಯ್ತು.
ಏನೆಲ್ಲ ನೋಡಿದೆ?
ಇದೆಲ್ಲ 3D ಮೂವಿಗೆ ಹೋದ್ವಿ.
ಹ್ಞೂ
ಸ್ಪೇಸ್ ಇದೆಲ್ಲ, ಮತ್ತು ಶಾರ್ಕ್ ಎಲ್ಲ, ಮತ್ತು ಸ್ನೇಕ್ ಎಲ್ಲ ಬಂದಿತ್ತು. 3D glasses ಎಲ್ಲ ಹಾಕೊಂಡು ನೋಡ್ತಾ ಇದ್ವಿ. ಅದು ಹತ್ರ, ಅದು ಟಿವಿಯಿಂದ ಹೊರಗೆ ಬಂದಾಗ ಇತ್ತು.
ಹ್ಞೂ ಹೆದರ್ಕೊಂಡ್ಯಾ?
ಟಿವಿಯಿಂದ ಹೊರಗೆ ಬಂದಿತ್ತು. ಟಿವಿಯಿಂದ ಹೊರಗೆ ಬಂದಿತ್ತು.
ಹೇ
ನಾನೇನು ಹೆದ್ರುಕೊಳ್ಳಿಲ್ಲ. ಎಲ್ಲರೂ ಆ ಲೈಟೆಲ್ಲ ಆಫ್ ಆದಾಗ ಅವರೆಲ್ಲ ಹೆದ್ರುಕೊಂತಿದ್ರು, ನಾನು ಹೆದ್ರುಕೊಳ್ಳಿಲ್ಲ.
ಹ್ಞೂ ನೀ ಹೆದರ್ಕೊಂಡಿಲ್ಲ? ಮತ್ತೆಂತ ನೋಡಿದ್ರಿ?
ಮತ್ತೆ ಗೇಮ್ಸ್ ಎಲ್ಲ ಆಟ ಆಡಿದ್ವಿ. ಗೇಮ್ಸ್ ಎಕ್ಸಿಬಿಷನ್ಗೆ ಹೋದ್ವಿ.
ಹ್ಞೂ
ಅದು ಸೈನ್ಸ್ ಎಕ್ಸಿಬಿಷನ್, ಅದರಲ್ಲಿ ಗೇಮ್ಸ್ ಎಲ್ಲ ಇರ್ತದೆ, ಸೈನ್ಸು ಇರ್ತದೆ, ಗೇಮ್ಸು ಇರ್ತದೆ.
ಸೈನ್ಸ್ ಇದೆಲ್ಲ ಎಂತ ನೋಡಿದ್ರಿ?
ಸೈನ್ಸ್ ಇದಂದ್ರೆ ಆ ಗೇಮ್ಸ್ ಆಟ ಆಡ್ತೀವಲ್ಲ, ಅದೇ ಸೈನ್ಸ್ ಇದು. ಮತ್ತೆ ಅಲ್ಲಿ ವಾಟರ್ ಪಾರ್ಕಿಗೆ ಹೋದ್ವಿ, ಮತ್ತೆ ಲೇಕ್ ಪಾರ್ಕಿಗೆ ಹೋದ್ವಿ. ಅಲ್ಲಿಂದ ಬಂದ್ವಿ.
ಮತ್ತೆ ಖುಷಿ ಆಯ್ತಾ?
ಆ ಜ್ಯೂಸಸ್ಸು, ಚಾಕ್ಲೇಟ್ಸು.
ಚಾಕ್ಲೇಟ್ ಎಲ್ಲ ಕೊಟ್ಟಿದ್ರಾ? ಮತ್ತೆ ಮಧ್ಯಾಹ್ನ ಎಂತ ಊಟ ಇತ್ತು?
ಚಾಕ್ಲೇಟ್ಸು ಮತ್ತೆ ಬನ್ಸು, ಮತ್ತೆ
ಮಧ್ಯಾಹ್ನ ಏನು ಊಟ ಇತ್ತು? Afternoon lunch?
Chicken ಸಾರು ಮತ್ತೆ ಗೀ ರೈಸ್, ಮತ್ತೊಂದು ಐಸ್ ಕ್ರೀಮ್.
ವೆಜ್ ಅವರಿಗೆ?
ವೆಜ್ ಅವರಿಗೆ
ಅನ್ನ ಸಾಂಬಾರು.
ಅನ್ನ ಸಾಂಬಾರನ್ನು ಬೇರೆ ಥರ, ಒಂಥರ ಸ್ಪೆಷಲ್ I, ಯಾಕಂದ್ರೆ ಪಿಕ್ನಿಕ್ ಅಲ್ವಾ, ಅದಕ್ಕೆ ಸ್ಪೆಷಲ್ I ಬೇಕಂತ.
ಅಂತೂ ಎಂಜಾಯ್ ಮಾಡಿದ್ರಿ, ಖುಷಿ ಆಯ್ತು, ಫುಲ್ ಹ್ಯಾಪಿ. ಸುಸ್ತಾಯ್ತಾ?
ಇಲ್ಲ.
ಖುಷಿ ಆಯ್ತಲ್ಲ.
ಹೋಸತಿ ಐಸ್ ಕ್ರೀಮ್ ಬರ್ತದಂತ ಹೇಳಿದ್ರು, ಆದ್ರೆ ಹೋಸತಿ ಐಸ್ ಕ್ರೀಮೇ ಬರಲಿಲ್ಲ.
ಹೌದಾ?
ಈ ಸತಿ ಐಸ್ ಕ್ರೀಮ್ ಬಂದಿತ್ತು.
ಮೈ ತುರ್ಸೋದು ಹೇಗಾಗಿತ್ತು ಪಾರ್ಕಿಗೆ ಹೋಗಿ? ಅಪ್ಪ ದೇವ್ರೆ, ತುರ್ಸಿ ತುರ್ಸಿ ಮೈ ಎಲ್ಲ ನನಗೂ ಮೈ ತುರ್ಸೋಕೆ ಶುರು ಆಯ್ತು. ಅದೇನೋ ಕಂಬಳಿ ಹುಳನೇನೋ ತಾಗಿದ್ದೇನೋ. ಮನೆಗೆ ಬಂದವರಿಬ್ರು ಪಟ್ಟಂತ ಅವಳಿಗೆ ಸ್ನಾನ ಮಾಡಿಸ್ಬಿಟ್ಟೆ. ಈಗ ಸ್ವಲ್ಪ ಹೊತ್ತು ಅವಳು ರೆಸ್ಟ್ ಮಾಡಿ ಮತ್ತೆ ಸ್ವಲ್ಪ ಓದಿಸಿ, ಈಗ ಸ್ವಲ್ಪ ಓದಿಸಿದ್ದು ಒಂದು ಅರ್ಧ ಗಂಟೆ ಪ್ರಾಗ್ಯಂಗೆ. ಇನ್ನೂ ಹೋಗಿ ಊಟ ಮಾಡ್ತು ಅಲ್ಲ. ಅಪ್ಪು ಆಮ್ಲೆಟ್ ಮಾಡಿ ಕೊಡ್ಲಾ? ಅಪ್ಪಪ್ಪ ಆಮ್ಲೆಟ್ ಮಾಡಿ ಊಟ ಮಾಡಿ ಪಾಚ ಮಾಡಿ, ಸುಸ್ತಾಯ್ತಲ್ಲ, ಪಾಚ ಮಾಡಿ ಆಯ್ತಾ? ಓಕೆ, ನಾಳೆ ವಿಡಿಯೋ ಕಂಟಿನ್ಯೂ ಮಾಡೋಣ.
ಸಮ್ಮಿನ ಮಿನ ಅವಳ ಐಬ್ರೋಸ್ ತೆಗ್ದೆ, ಇರಿ ಐಬ್ರೋಸ್ ತೆಗಿತೀನಿ.
ವಿಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀವಿ.
ಹಾಗೆ
ಇವತ್ತು ಫುಲ್ ಟಯರ್ಡ್ ಆಗಿದೆ ಪ್ರಾಗ್ಯಂಗೆ ಅಲ್ಲ ಪ್ರಾಗ್ಯ?
ಐಬ್ರೋಸ್ ಆಯ್ತು. ಈಗ ಅರ್ಧ ಐಬ್ರೋಸ್ನ ಕಟ್ ಮಾಡ್ಬೇಕು. ಈಗ ಒನ್
ಪ್ರಾಗ್ಯನ ಹಲ್ಲು ಹೊಳಿತಾ ಉಂಟು ಮಾರೆ,
ಐಬ್ರೋಸ್ ಈ ಸೈಡ್ ಈ ಸೈಡ್ ಐಬ್ರೋಸ್.
ಬಿಳಿ ಹಲ್ಲು ಹೊಳಿತಾ ಉಂಟು ಮಾರೆ. ಅದು ಫೇಕ್ ಟೀತ್ ಆದ್ರೂ ಟೀತೇನೆ, ಆದರೆ ಅದಕ್ಕೆ ಫೇಕ್ ಪೇಂಟ್ ಹೊಡೆದಿದ್ದಾರೆ, ವೈಟ್ ಪೇಂಟ್ ಹೊಡೆದಿದ್ದಾರೆ.
ಅದಕ್ಕೆ ಪೇಂಟ್ ಪೇಂಟ್ ಅಲ್ಲ, ಅದು ಕ್ರೀಮ್, ಒಂದು ಕ್ರೀಮ್ ಹಾಕಿದ್ದಾರೆ, ಅದಕ್ಕೆ ಎಲ್ಲ ವೈಟ್ ಆಗಿದೆ.
ಓಕೆ, ಊಟ ಮಾಡೋಣ. ನಾಳೆ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ.
ಐಬ್ರೋಸ್.
ಓಕೆ, ಬೆಳಗ್ಗೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗಿನ ಇವತ್ತಿನ ತಿಂಡಿ ಬಂದು ಉಪ್ಪಿಟ್ಟು. ಹಾಗೆ 10 ಓ ಕ್ಲಾಕಿಗೆ ನಮಗೆ ಕರೆಕ್ಟಾಗಿ ಅಪಾಯಿಂಟ್ಮೆಂಟ್ ಇದೆ, 10 ಗಂಟೆಗೆ ಹೋಗಬೇಕು. ಆಲ್ರೆಡಿ ಟೈಮ್ ಬಂದು ಆಯಿತು, 8:30 ಆಗ್ತಾ ಬಂತು. ಅಟ್ಲೀಸ್ಟ್ 9 ಓ ಕ್ಲಾಕಿಗಾದರೂ ಹೋಗಿ ಬಸ್ ಸ್ಟ್ಯಾಂಡ್ ಹೋಗಬೇಕು. ನೋಡುವ ಎಂತ ಆಗ್ತದಂತ. ಬೇಗ ಬೇಗ ಹೊರಡು. ಪ್ರಾಗೆ ಎದ್ದು ಅವಳಿಗೆ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿ, ಪೂಜೆ ಎಲ್ಲ ಮಾಡಿ ಎಲ್ಲ ಆಯಿತು. ತಿಂಡಿ ತಿನ್ನೋದು, ಒಂದು ಟೀ ಕುಡಿದು ರೆಡಿಯಾಗಿ ಹೋಗ್ತಾ ಇರೋದು ಅಷ್ಟೇ. ಬಟ್ಟೆ ಎಲ್ಲ ಐರನ್ ಆಗಬೇಕು. ಓಕೆ, ಗಡಿ ಬಿಡಿ ಗಡಿ ಬಿಡಿಯಲ್ಲಿದ್ದೀನಿ. ಹೊರಟಿದ್ದೀವಿ ಇವಾಗ. ಟೈಮ್ ಆಯಿತು, 9 ಗಂಟೆ ಆಯಿತು. 10 ಓ ಕ್ಲಾಕಿಗೆ ಇರಬೇಕು. ನಾವು KSRTCಗೆ ಹೋಗಿ ಅಲ್ಲಿಂದ ಹೋಗೋದು. ಬಸ್ಸು ಎಷ್ಟೊತ್ತಿಗಿದೆಯೋ ಗೊತ್ತಿಲ್ಲ ಕರೆಕ್ಟಾಗಿ. ತಿಂಡಿ ತಿಂದು ಹೊರಟದ್ರೊಳಗೆ ಲೇಟ್ ಆಯಿತು. ಪಾಪು ಬೇಗ ಬೇಗ ಬಾ.
ನಮಗೆ 10 ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು. ನಾವು ಹೋಗುವಾಗ 10:30 ಹತ್ತಿರ ಆಗಿತ್ತು. ನಾವು ದೇರಳಕಟ್ಟೆ ಹೋಗುವ ಬಸ್ಸನ್ನೇ ಹತ್ತಿದ್ವಿ. ಬಟ್ ಏನು ಅಂದರೆ ಅದು ತೊಕ್ಕೊಟ್ಟು ಹತ್ರ ಹೋಗಿ ಅದು ಮುಂದೆ ಹೋಗಿ ಒಳಗಡೆ ಒಂದು ಹಳ್ಳಿ ರೂಟಲ್ಲಿ ಹೋಗಿ ಆಮೇಲೆ ದೇರಳಕಟ್ಟೆಗೆ ಬಂತು. ಹಾಗಾಗಿ ನಾವು ಬರೋದು ಸ್ವಲ್ಪ ಲೇಟ್ ಆಯಿತು. ಇವಾಗ ರೂಟ್ ಕೆನಾಲ್ ಸ್ಟಾರ್ಟ್ ಮಾಡಿದ್ದಾರೆ.
ಬಲೂನೆಲ್ಲ ಕೊಡುವುದಿಲ್ಲ. ರಾಗಿ ಅಂತ ರೂಟ್ ಕೆನಲ್ ಆಯ್ತು. ಇವಾಗ ಮನೆಗೆ ನೋವಾಯ್ತಾ ಇವತ್ತು? ಇಲ್ಲ. ಬಿಸಿಲು ಬಿಸಿಲು. ರಾಗಿಯಿಂದ ರೂಟ್ ಕೆನಲ್ ಎಲ್ಲ ಮುಗೀತು. ಇವಾಗ ಮನೆಗೆ ಹೊರಟಿದ್ದು, ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಎಲ್ಲ ಬಸ್ ರಶ್ ರಶ್ ಉಂಟು. ರಾಗಿಂಗ್ ಹಸಿವೆ ಕೂಡ ಆಗ್ತಾ ಉಂಟಂತೆ. ಇನ್ನು ಸ್ಟೇಟ್ ಬ್ಯಾಂಕಲ್ಲಿ ಇಳ್ದೆ ಏನಾದರೂ ತಿನ್ನೋದು ಅಲ್ಲ ಅಪ್ಪು? ಹಾಂ.
ಅರ್ಧ ಗಂಟೆ ಪ್ರಾಗ್ಯಂಗೆ ಏನೂ ಕೊಡಬಾರ್ದು ಅಂತ ಹೇಳಿದರು. ನಾವು ದೇರಳಕಟ್ಟೆಯಿಂದ ಮಂಗಳೂರಿಗೆ ಬರುವಾಗ ಒಂದು ಅರ್ಧ ಗಂಟೆ ಆಗ್ತದೆ. ಇಲ್ಲಿ ಬಂದು ಲೈಮ್ ಸೋಡಾ ಕುಡಿದ್ಲು ಪ್ರಾಗ್ಯ. ಹಾಗೆ ಒಂದು ಹಾಫ್ ಗೋಬಿ ತೊಗೊಂಡ್ವಿ. ಇಲ್ಲಿ ಸ್ಟೇಟ್ ಬ್ಯಾಂಕ್ ಹತ್ರ ರಾಜಾಜಿ ಪಾರ್ಕ್ ಅಂತ ಅಂಡರ್ಗ್ರೌಂಡಲ್ಲಿ ಒಂದು ಪಾರ್ಕ್ ಉಂಟಲ್ಲ, ಅಂದರೆ ಚಾಟ್ ಸೆಂಟರೆಲ್ಲ ಉಂಟು ಇಲ್ಲಿ. ಒಮ್ಮೆ ವಿಸಿಟ್ ಮಾಡಿ, ಚೆನ್ನಾಗಿದೆ. ರೇಟು ಏನು ಅಷ್ಟೇನು ಜಾಸ್ತಿ ಅಂತ ಅನ್ನಿಸ್ಲಿಲ್ಲ ನನಗೆ. ರಾಜಾಜಿ ಪಾರ್ಕ್ ಅಂತ ಹೇಳಿ. ಹಾಗೆ ಮಕ್ಕಳಿಗೆ ಆಟ ಆಡುವಂತಹ ಇದುಂಟು, ಸ್ವಲ್ಪ ಗೇಮ್ಸೆಲ್ಲ ಆಟ ಆಡಿಸ್ಬೋದು. ಹಾಗೆ ಆರಾಮಾಗಿ ಕೂತ್ಕೊಂಡು ಹೋಗ್ಬೋದು. ಬಟ್ ಇಲ್ಲಿ ತುಂಬ ಲವರ್ಸು, ಕಾಲೇಜ್ ಸ್ಟೂಡೆಂಟ್ಗಳೇ ಜಾಸ್ತಿ ಇರ್ತಾರೆ. ಒಂಚೂರು ಮಕ್ಕಳನ್ನೆಲ್ಲ ಕರ್ಕೊಬಂದಾಗ ಒಂಥರ ಅನ್ಕಂಫರ್ಟೇಬಲ್ ಫೀಲ್ ಆಗುತ್ತೆ. ಜಾಸ್ತಿ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಒಂದು ಸಲ ವಿಸಿಟ್ ಕೊಟ್ಟು ಹೋಗ್ಬೋದು. ಬಟ್ ಅಲ್ಲಿ ಫುಡ್ ಸ್ಟ್ರೀಟಲ್ಲಿ ಎಲ್ಲ ತಿನ್ಬೋದು, ಸ್ವಲ್ಪ ಕಮ್ಮಿ ರೇಟ್ ಅನಿಸ್ತು ನನಗೆ. ಹಾಗೆ ಸೀದಾ ಇವಾಗ ನೋಡಿ, ರೋಡ್ ಕ್ರಾಸ್ ಮಾಡೋದು ಬೇಡ, ಇಲ್ಲೇ ಬಂದ್ರಾಯಿತು ಈ ಕಡೆ.
ಇವಾಗ ಇಲ್ಲಿ ಮುಂದೆ ಬಂದು ಪ್ರಾಗ್ಯ ಕಬ್ಬಿನ ಜ್ಯೂಸು ತೊಗೊಂಡ್ಲು. ತುಂಬಾ ಸೆಕೆ ಇತ್ತಾಯ್ತಾ, ತುಂಬಾ ಬಾಯಾರಿಕೆ ಆಗ್ತಾಯಿತ್ತು, ಹಾಗಾಗಿ ಕಬ್ಬಿನ ಜ್ಯೂಸ್ ಕುಡಿದ್ವಿ. ಇವಾಗ ಇಲ್ಲಿಂದ ಸೀದಾ ನನಗೆ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡ್ಬಿಟ್ಟು ಇನ್ನು ಮನೆಗೆ ಹೋಗೋದು. ಪ್ರಾಗ್ಯ ಡ್ರ್ಯಾಗನ್ ಫ್ರೂಟ್ ಬೇಕಂತ ಹೇಳಿದ್ಲು, ಹಾಗೆ ಕಟ್ ಮಾಡಿಕೊಡು ಅಂತ ಹೇಳಿದ್ಲು. ಹಂಗೆ ಕಟ್ ಮಾಡಿಕೊಟ್ಟೆ. ಅವಳಿಗೆ ಸಪ್ಪೆ ಸಪ್ಪೆ ಅನ್ನಿಸ್ತಂತೆ, ಶುಗರ್ ಹಾಕ್ಕೊಡು ಅಂದ್ಲು. ನಾ ಹೇಳಿ ಶುಗರ್ ಹಾಕೋದು ಬೇಡ, ನಾನು ಜ್ಯೂಸೇ ಮಾಡಿಕೊಡ್ತೀನಿ ನಿನಗೆ ಅಂತ ಹೇಳಿದೆ. ಬಟ್ ಅದು ಡ್ರ್ಯಾಗನ್ ಫ್ರೂಟ್ ಸಪ್ಪೆ ತಿನ್ನುವಾಗ ಅಷ್ಟು ಟೇಸ್ಟ್ ಬರೋದಿಲ್ಲ. ಒಂಚೂರು ಸ್ವಲ್ಪ ಕೋಲ್ಡ್ ಆಗಿರೋ ಹಾಲೆಲ್ಲ ಹಾಕಿ ಜ್ಯೂಸ್ ಮಾಡಿದರೆ ಕುಡಿಬೋದು, ಒಂದು ಸ್ವಲ್ಪ ಶುಗರೆಲ್ಲ ಆ್ಯಡ್ ಮಾಡಿ. ಹಾಗೆ ಇವಾಗ ನಾನು ಹಾಲು ಹಾಕಿ ಸ್ವಲ್ಪ ಜ್ಯೂಸ್ ಮಾಡ್ತಾಯಿದ್ದೀನಿ. ಮತ್ತೆಂತ ಹೇಳಿದರೆ 2-3 ದಿವಸದ್ದು ನಾನು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿ ಹಾಕಿ ಮಿಕ್ಸ್ ಮಾಡಿ ಇವತ್ತಿನ ವ್ಲಾಗನ್ನು ಹಾಕಿದ್ದೀನಿ. I hope ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ. ತುಂಬಾ ಸಪೋರ್ಟ್ ಮಾಡಿದ್ದೀರಾ, ಇನ್ನೂ ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ವಿಡಿಯೋ ನೋಡಿದವರೆಲ್ಲ ಲೈಕ್ ಮಾಡಿ. ಮತ್ತೆ ಅಂತ ಹೇಳಿದರೆ ಏನಾದರೂ ಒಂದು ಚಿಕ್ಕ ಕಮೆಂಟ್ ಆದರೂ ಮಾಡಿ. ಮತ್ತು ಇವಾಗ ಜ್ಯೂಸು ಮಾಡೋದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ, ನಾವೇನು ಸಕ್ಕರೆನ ಜಾಸ್ತಿ ಯೂಸ್ ಮಾಡಲ್ಲ ದಿವಸ, ಅಂದರೆ ಬೆಳಿಗ್ಗೆ ಒಂದು ಟೀಗೆ ಹಾಕಿದರೆ ಮತ್ತು ಸಂಜೆ ಎಲ್ಲ ನಾನು ಜಾಸ್ತಿ ಬೆಲ್ಲನೇ ಯೂಸ್ ಮಾಡ್ತೀನಿ, ಸಕ್ಕರೆ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಲ್ಲ. ಒಂದೊಂದು ಸಲ ಹೀಗೆ ಯೂಸ್ ಮಾಡ್ಕೊಂಡು ತಿಂದರೆ ಏನೂ ತೊಂದರೆ ಇಲ್ಲ. ಮತ್ತು ನಾನು ಕೊತ್ತಂಬರಿ ಸೊಪ್ಪು ತಂದಿದ್ದೆಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ಈ ಥರ ಒಂದು ಪೇಪರೆಲ್ಲ ಹಾಕಿ ಬಾಕ್ಸಲ್ಲಿ ಹಾಕಿಟ್ಟರೆ ಬೇಗ ಹಾಳಾಗಲ್ಲ.
ನಾನು ಚಿಕನ್ ತಗೊಳಕ್ಕೆ ಬಂದಿದ್ದೆ ಇವಾಗ. ಪ್ರಾಗ್ಯಂಗೆ ಚಿಕನ್ ಬೇಕಂತೆ, ಹಾಗಾಗಿ ಚಿಕನ್ ತರಕ್ಕೆ ಬಂದಿದ್ದೀವಿ. ಇಲ್ಲಿ ಶಾರ್ಟ್ ಕಟ್ ಯಾವುದೋ ಒಂದು ದಾರಿ ಹುಡ್ಕೊಂಡು.
ನೋಡಿ ಇವಾಗ ನಾವು ಬಂದಿದ್ವಿ ಚಿಕನ್ ಶಾಪಿಗೆ, ಚಿಕನ್ ತೊಗೊಳಕಂತ. ಅಮ್ಮ ಅಲ್ಲಿದ್ದಾರೆ ಕೆಳಗೆ. ಓಕೆ, ನಾವು ಡಿಮಾರ್ಟ್ ಪಕ್ಕನೇ ಒಂದು ಕಿಚನ್ ಶಾಪ್ ಇತ್ತು, ಅಲ್ಲಿ ಬಂದಿದ್ದೀವಿ. ಇಲ್ಲೇ ಕಿಚನ್ ಶಾಪ್ ಹತ್ರ ಇದೆ.
ತುಪ್ಪ ಖಾಲಿಯಾಗಿದೆ. ಅಂದ್ರೆ ಮೊನ್ನೆ ಇತ್ತು, ಸುಮಾರು ತುಪ್ಪ ಇತ್ತು, ನಾನು ಮಾಡಿದ ತುಪ್ಪ ಕೂಡ ಇತ್ತು, ಅದನ್ನೆಲ್ಲ ಖಾಲಿ ಮಾಡಿದ್ವಿ. ಹಾಗೆ 1 ಲೀಟರ್ ತುಪ್ಪಕ್ಕೆ ಹಾಕುವಂತ ಪಾತ್ರೆ ನನ್ನ ಹತ್ರ ಇಲ್ಲ, ಅದಕ್ಕೆ ಇದಕ್ಕೆ ಎರಡಕ್ಕೆ ಶೇರ್ ಮಾಡಿ ಹಾಕ್ತೀನಿ. ಅಂದ್ರೆ ದೋಸೆಗೆ ಆಲ್ಮೋಸ್ಟ್ ಚಿಕನಿಗೆ ಮತ್ತೆ ಏನಾದರೂ ವೆಜಿಟೇಬಲ್ ಪಲಾವ್ ಎಲ್ಲ ಮಾಡಿದ್ರೆ ನಾನು ಜಾಸ್ತಿ ತುಪ್ಪನೇ ಹಾಕುದು. ಮತ್ತೆ ಚಿಕನಿಗಂತೂ ತುಪ್ಪನೇ ಹಾಕುದು. ಇಲ್ಲಿ ನೋಡಿ, ಇದನ್ನ ಒಡೆದು ಬಿಟ್ಟು ಈ ಪಾತ್ರೆಗೆ ಹಾಕಿ ಇಡಬೇಕು.
ಆಕ್ಚುಲಿ ನಾನು ಲಾಸ್ಟ್ ಟೈಮ್ ಎಲ್ಲ ಎಂತ ಮಾಡ್ತಿದ್ದೆ ಅಂದ್ರೆ, ಇದು ತುಪ್ಪವನ್ನ ಫ್ರಿಜ್ಜಲ್ಲಿ ಇಡ್ತಾ ಇದ್ದೆ. ಈ ಸತಿ ನಾನು ಫ್ರಿಜ್ಜಲ್ಲಿ ಇಡೋದು ಬೇಡ, ಹೊರಗಡೆನೆ ಇಡುವ ಅಂತ ಅನ್ಕೊಂಡಿದ್ದೀನಿ. ನಮ್ಮನೇಲಿ ಅಂದ್ರೆ ತುಂಬಾ ಜಾಗ ಕಮ್ಮಿ ಇರೋದ್ರಿಂದ ಕಿಚನ್ ಅಲ್ಲಿ ಎಲ್ಲಿ ಇಡುದನ್ನೋದೇ ಒಂದು ತಲೆ ಬಿಸಿ ಆಗ್ತದೆ. ಯಾಕಂದ್ರೆ ಸ್ವಲ್ಪ ಎಲ್ಲಾದ್ರೂ ಡಬ್ಬ ಮೇಲಿಟ್ರು ಸ್ವಲ್ಪ ಬಿದ್ದೋಯ್ತಂದ್ರೆ ಫುಲ್ ಚಲ್ಲಿ ಹೋಗುತ್ತೆ. ಎಲ್ಲಿ ಇಡುದಂತ ಗೊತ್ತಿಲ್ಲ. ಇಲ್ಲೇ ಎಲ್ಲಾದ್ರೂ ಇಟ್ಕೊಳ್ಳುವ ಅಂತಿದ್ದೀನಿ, ಆದ್ರೆ ಜಾಗ ಜಾಸ್ತಿ ಇಲ್ಲಲ್ಲ, ಹಾಗಾಗಿ ನೋಡುದು ಎಲ್ಲಿ ಇಡುದಂತ. ಸದ್ಯಕ್ಕೆ ಇಲ್ಲೇ ಇರ್ಲಿ, ನೋಡೋಣ, ಮತ್ತೆ ಪ್ಲೇಸ್ ಮಾಡಿ ಇಡ್ತೀನಿ ಎಲ್ಲಿ ಅಂತ. ಇವಾಗ ಎಲ್ಲಿ ಪ್ಲೇಸ್ ಮಾಡ್ಲಿಕ್ಕೆ ಆಗುದಿಲ್ಲ, ಈಗ ಸದ್ಯಕ್ಕೆ ಇಲ್ಲೇ ಇಟ್ಕೊಳ್ಳೋದು. ಯಾಕಂದ್ರೆ ಈ ಪಾತ್ರೆಯಲ್ಲಿ ಇಡುದ್ರಿಂದ ಎಲ್ಲಾದ್ರೂ ಒಂಚೂರು ಎಣ್ಣೆ ಎಲ್ಲ ತುಪ್ಪ ಎಲ್ಲ ತಾಗಿರ್ತದಲ್ಲ ಸೈಡಲ್ಲಿ, ತೆಗೆಯುವಾಗೆಲ್ಲ ಬಿತ್ತಂದ್ರೆ ಇಡೀ ತುಪ್ಪ ಹಾಳಾಗಿ ಹೋಗ್ತದೆ. ಹಾಗಾಗಿ ಓಕೆ, ನಾನು ಬೇಗ ಬೇಗ ಚಿಕನ್ ಸಾರನ್ನ ಮಾಡ್ತೀನಿ. ನಾನು ಇನ್ನು ಶೇರ್ ಮಾಡಲ್ಲ, ಟೈಮ್.